ಏಪ್ರಿಲ್ 23ರಂದು Shivamogga Lok Sabha ಕ್ಷೇತ್ರದ ಚುನಾವಣೆ ಇರುವಂತಹ ಹಿನ್ನೆಲೆಯಲ್ಲಿ, ಅಂದ್ರೆ ಎರಡನೇ ಹಂತದ ಚುನಾವಣಾ ಪ್ರಕ್ರಿಯೆಗಳು ಶಿವಮೊಗ್ಗದಲ್ಲಿ ನಡೆಯುವಂತಹ ಕಾರಣದಿಂದಾಗಿ ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ Madhu Bangarappa ಅವರು. ಶಿವಮೊಗ್ಗ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ Madhu Bangarappa ಅವರು ಇವತ್ತು ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅಂದ್ರೆ ನಾಳೆನೇ ಕೊನೆ ದಿನ ನಾಮಪತ್ರ ಸಲ್ಲಿಕೆ ಮಾಡುವಂತ ನಿಟ್ಟಿನಲ್ಲಿ ಈ ಕಾರಣಕ್ಕಾಗಿ ಇವತ್ತು ಅವರು ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಆ ನಂತರದಲ್ಲಿ ನಾಮಪತ್ರ ಸಲ್ಲಿಕೆಗೂ ಮುನ್ನ, ಇದು ನಾಮಪತ್ರ ಸಲ್ಲಿಕೆಗೂ ಮುನ್ನ ತಂದೆ ಹಾಗೆ ತಾಯಿಯ ಸಮಾಧಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಅಂದ್ರೆ ಬಂಗಾರಪ್ಪನವರ ಸಮಾಧಿ ಸೇರಿದಂತೆ ಅವರ ತಾಯಿಯ ಸಮಾಧಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಇದು ಸೊರಬದ ಬಂಗಾರು ಧಾಮದಲ್ಲಿರುವಂತ ತಂದೆ ತಾಯಿಯವರ ಸಮಾಧಿಗೆ ಹೋಗಿ ಅವರು ಪೂಜೆ ಸಲ್ಲಿಸುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಗೊತ್ತಾಗ್ತಾ ಇದೆ. ಬಳಿಕ ಶಿವಮೊಗ್ಗದ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸ್ತಾರೆ. ಗಣಪತಿ ದೇಗುಲದಿಂದ ಡಿಸಿ ಕಚೇರಿವರೆಗೂ ರೋಡ್ ಶೋವನ್ನು ನಡೆಸ್ತಾರೆ. ರೋಡ್ ಶೋನಲ್ಲಿ ಮುಖ್ಯಮಂತ್ರಿ HD Kumaraswamy, ಸಚಿವ DK Shivakumar ಭಾಗಿಯಾಗ್ತಾರೆ. ರೋಡ್ ಶೋ ನಡುವೆ ಗೋಪಿ ವೃತ್ತದಲ್ಲಿ ಬಹಿರಂಗ ಸಭೆಯನ್ನ ನಡೆಸ್ತಾರೆ. ಬಹಿರಂಗ ಸಭೆಯ ಬಳಿಕ ನಾಮಪತ್ರವನ್ನ ಸಲ್ಲಿಸ್ತಾರೆ Madhu Bangarappa ಅನ್ನೋದು ಗೊತ್ತಾಗ್ತಾ ಇದೆ.